ಮಂದಿರವೆಂದರೆ ಮಂದಿರವು, ಭಾರತ ಒಂದೇ ಮಂದಿರವು. ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ. ಇಸಾಯಿ ಮಹಮ್ಮದ್ ಸಿಕ್ಕು ಒಂದೇ, ಭಾರತ ನೆಲದಲ್ಲಿ ಹಿಂದೂಗಳೇ. ಇಸಾಯಿ ಮಹಮ್ಮದ್ ಸಿಕ್ಕರು ಒಂದೇ, ಭಾರತ ನೆಲದಲ್ಲಿ ಹಿಂದೂಗಳೇ. ಇಲ್ಲಿಯ ನೆಲ ಜಲ ಗಾಳಿಯ ಪಡೆಯಲು ಭೇದವು ಇಲ್ಲಿ ಸಾಧ್ಯವೇ? ಇಲ್ಲಿಯ ನೆಲ ಜಲ ಗಾಳಿಯ ಪಡೆಯಲು ಭೇದವು ಇಲ್ಲಿ ಸಾಧ್ಯವೇ? ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ. ಬಂಡುಕೋರರ ದಾಳಿಗೆ ಸಿಲುಕಿ ಭಾರತ ಭೂಪಟ ಹರಿದಿದೆ. ಉತ್ತರ ತುದಿಯಲ್ಲಿ ತ್ರಿವರ್ಣ ಧ್ವಜವನ್ನು ಸುಡುವ ಕೃತ್ಯವು ನಡೆದಿದೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ. ಗುರುಗ್ರಂಥಗಳ ಆಗಾರ ಭಾರತ ಭೂಮಿಯ ಪರಂಪರೆ ಸ್ಮರಿಸಲಿ. ಹೃದಯದಿ ಸಮೇತ ಅಮೃತ ಉಕ್ಕಲಿ, ವಿಭಜನೆ ಅಮಲು ಇಳಿಯಲಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ.